ನಮಸ್ಕಾರ, welcome to Vaastu Jyothi. ಈಗ ಗುರುಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಮಾಡುತ್ತೆ ಮೇ ಹದಿನೈದನೇ ತಾರೀಕು. ಒಂದು ವರ್ಷಗಳ ಕಾಲ ನಿಮಗೆ ಮಿಥುನ ರಾಶಿಯಲ್ಲಿ ಗೋಚರಿಸುವುದರಿಂದ ಯಾರ್ಯಾರಿಗೆ ಯಾವ್ಯಾವ ರಾಶಿಗಳಿಗೆ ಯಾವ್ಯಾವ ಶುಭ ಫಲಗಳಿದೆ ಅಂತ ತಿಳ್ಕೊಳ್ಳೋಣ. ಈ ದ್ವಾದಶ ರಾಶಿಗಳ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗುರು ಗುರುಗ್ರಹದ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳೋಣ. ಗುರು ಸಾತ್ವಿಕ ಗ್ರಹ, ಅಗ್ನಿತತ್ವ ಮತ್ತೆ ಜ್ಞಾನಕಾರಕ. ಹಾಗೆಯೇ ಗುರು ಇವಾಗ ನಿಮ್ಗೆ ನೋಡಿದ್ರೆ ಧನುರ್ರಾಶಿ ಮತ್ತೆ ಮೀನರಾಶಿಗೆ ಅಧಿಪತಿ ಆಗ್ತಾನೆ. ಗುರು ತತ್ವ ಇವಾಗ ನೋಡಿ, ಗುರು ಜ್ಞಾನಕಾರಕ ಆಗ್ತಾರೆ, ಮತ್ತೆ ಆಡಿಟರು, ಅಧಿಕಾರಿಗಳು, ಬ್ಯಾಂಕ್ ಮ್ಯಾನೇಜರ್ ಆಗಿರ್ಬೋದು ಅಥವಾ ಜಡ್ಜ್ಗಳಾಗಿರ್ಬೋದು, ಫಿಲಾಸಫರ್ಸ್ ಆಗಿರ್ಬೋದು, ಅಥವಾ ಇನ್ಸ್ಟಿಟ್ಯೂಷನ್ ನಡೆಸೋದು, ದೇವಸ್ಥಾನಗಳನ್ನು ನಡೆಸೋದು, ಟ್ರಸ್ಟ್ಗಳು, ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಅದನ್ನ ನಿರ್ವಾಹ ನಿರ್ವಹಣೆ ಮಾಡೋರಾಗ್ಬೋದು, ಅಥವಾ ಯಾವುದೇ ರೀತಿ ಒಂದು ಧಾರ್ಮಿಕ ಕೆಲಸಗಳಲ್ಲಿ ಅವರು ತೊಡಸ್ಕೊಂಡಿರುವಂಥವ್ರಾದ್ರು ಆಗಿರ್ಬೋದು, ಜ್ಯೋತಿಷ್ಯ, ವೈದಿಕ ಶಾಸ್ತ್ರ ಜ್ಞಾನ ಪಡೆದಿರೋರಾಗಲಿ, ಉನ್ನತ ಒಂದು ಆಧ್ಯಾತ್ಮಿಕತೆಯಲ್ಲಿ ಏನಾದರೂ ಸಾಧನೆ ಮಾಡಿರೋರಾಗಲಿ, ಇದೆಲ್ಲಾನು ಗುರು ರೆಪ್ರೆಸೆಂಟ್ ಮಾಡುತ್ತೆ ಅಥವಾ ಗುರು ಅದನ್ನ ತೋರಿಸ್ತಾ ಇದೆ ಅಂತ, ಅದು ಪ್ರತೀಕ ಅಂತ. ಗುರು ಮತ್ತೆ ಪುತ್ರ ಕಾರಕ ಆಗ್ತಾನೆ, ಗುರು ಮತ್ತೆ ಆರೋಗ್ಯಕ್ಕೆ ಕಾರಕ ಆಗ್ತಾನೆ, ಜ್ಞಾನಕ್ಕೆ ಕಾರಕ ಆಗ್ತಾನೆ. ಗುರುಗ್ರಹ ಯಾವುದರ ಮೇಲೆ ದೃಷ್ಟಿ ಇರುತ್ತೋ, ಈಗ ಗುರುವಿಗೆ ಐದು ಏಳು ಒಂಬತ್ತು ಪಂಚಮ ಮತ್ತು ಸಪ್ತಮ ಮತ್ತು ಭಾಗ್ಯ ಅಂದ್ರೆ ನವಮ, ಈ ಮೂರು ದೃಷ್ಟಿಗಳು ಎಲ್ಲಿ ಬೀಳುತ್ತೋ ಅದು ಅವ್ರಿಗೆ ಫಲ ಚೆನ್ನಾಗಿದೆ ಅಂತ ಅರ್ಥ. ಈಗ ನಿಮಗೆ ಉದಾಹರಣೆಗೆ ಮಿಥುನ ರಾಶಿಯಲ್ಲಿದ್ದು ಪಂಚಮದ ದೃಷ್ಟಿ ತುಲಾ ರಾಶಿ ಮೇಲೆ, ಸಪ್ತಮದ ದೃಷ್ಟಿ ಧನುರ್ರಾಶಿ ಮೇಲೆ, ಭಾಗ್ಯ ಅಥವಾ ನವಮದ ದೃಷ್ಟಿ ಕುಂಭರಾಶಿ ಮೇಲೆ ಬೀಳುತ್ತೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದು ಈಗ ಮೇ ಹದಿನೈದನೇ ನಂತರ ಈ ಮೂರು ರಾಶಿಗಳು ತುಲಾ ರಾಶಿ, ಧನುರ್ರಾಶಿ ಮತ್ತೆ ಕುಂಭರಾಶಿ, ಈ ಮೂರು ರಾಶಿಗಳು ಗುರುಬಲ ಇದೆ, ಗುರುದು ಆಶೀರ್ವಾದ ಇದೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಮೂರು ಜನಕ್ಕೆ ಶುಭ ಫಲ ಅಂತಾನೆ ತಿಳ್ಕೊಬೋದು. ಹಾಗೆ ಗುರು ಬಗ್ಗೆ ನಾವು ನೋಡ್ತಾ ಇದ್ರೆ, ಗುರು ಅಕಸ್ಮಾತ್ ನಮಗೆ ನಕಾರಾತ್ಮಕ ಅಂದ್ರೆ ನೆಗೆಟಿವ್ ರಿಸಲ್ಟ್ ಕೊಡ್ತಾ ಇದೆ ಅಂತಂದ್ರೆ ಜಾಂಡೀಸ್ ಬರೋ ಸಾಧ್ಯತೆಗಳು ಹೆಚ್ಚಾಗ್ಬಿಡುತ್ತೆ, ಒಬ್ಯಾಸಿಟಿ ಬರುವಂತ ಚಾನ್ಸಸ್ ಹೆಚ್ಚಾಗ್ಬಿಡುತ್ತೆ, ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಫ್ಯಾಟಿ ಲಿವರ್ಸು, ಯಾವುದೇ ಆರ್ಗನ್ನು ದೊಡ್ಡದಾಗ್ಬಿಡೋದು. ಸೊ ಈ ಆರ್ಗನ್ ದೊಡ್ಡದಾಗೋದು ನಮಗೆ ಗುರುಗ್ರಹ ಕೆಟ್ಟಾಗ ಅಂತಲೇ ಹೇಳ್ಬೋದು. ಈ ಗುರುಗ್ರಹ ನಿಮಗೆ ಪಾಸಿಟಿವ್ ರಿಸಲ್ಟ್ ಕೊಡ್ತಾ ಇದೆ ಅಂತಂದ್ರೆ ಗುರು ಜ್ಞಾನ ಕಾರಕ ಆಗುತ್ತೆ, ಸಮೃದ್ಧಿಗೆ ಕಾರಕ. ಓ ನಿಮಗೆ ಓವರ್ ಆಲ್ ಅಂದ್ರೆ ಇಡೀ ಕುಟುಂಬನೇ ಸಮೃದ್ಧಿ ತಗೊಂಡೋಗ್ಬಿಡುತ್ತೆ. ಆಮೇಲೆ ನಿಮಗೆ ಯಾವುದೇ ರೋಗ ಬರದೇ ಇರೋಂಗೆ ನೋಡ್ಕೋತಾನೆ, ಆರೋಗ್ಯ ಹೆಚ್ಚಿಸ್ತಾನೆ ಗುರು. ಹಣಕಾಸಲ್ಲಿ ಒಂದು ಮಟ್ಟಿಗೆ ನಿಮಗೆ ಕಾಪಾಡ್ಕೋತಾನೆ, ಗೌರವ ಕೀರ್ತಿಗೆ ಕಾರಕ ಆಗ್ತಾನೆ ಗುರು. ಸೊ ಗೌರವ ಕೀರ್ತಿ ಸಮಾಜದಲ್ಲಿ ಕಾಪಾಡ್ತಾನೆ. ಓವರ್ ಆಲ್ ಆಗಿ ತಗೊಂಡಾಗ ಗುರುಗ್ರಹ ಯಾರಿಗೆ ಚೆನ್ನಾಗಿರುತ್ತೋ ನವಾಂಶದಲ್ಲಾಗಲಿ ಅಥವಾ ಜನ್ಮಕುಂಡಲಿಯಲ್ಲಾಗಲಿ ಅವರು ಜೀವನದಲ್ಲಿ ಸುಖವಾಗಿರ್ತಾರೆ ತಕ್ಕ ಮಟ್ಟಿಗೆ ಅಂತಲೇ ಹೇಳ್ಬೋದು.
ಕನ್ಯಾ ರಾಶಿಯವರಿಗೆ ನಿಮಗೆ ಈಗ ಗುರು ಕರ್ಮಸ್ಥಾನಕ್ಕೆ ಬರ್ತಾ ಇದೆ. ಇಷ್ಟು ದಿವಸ ಭಾಗ್ಯದಲ್ಲಿ ಇತ್ತು, ವಧುವರ ಅನ್ವೇಷಣೆ ಅಥವಾ ಮದುವೆಗೆ ಶುಭ ಕಾರ್ಯಗಳಿಗೆ ಅನುಕೂಲ ಆಗಿತ್ತು. ಆದರೆ ಈಗ ಕರ್ಮಸ್ಥಾನಕ್ಕೆ ಹೋಗ್ತಾ ಇದೆ. ಕರ್ಮಸ್ಥಾನದಲ್ಲೇನು ಹತ್ತನೇ ಮನೆಯಿಂದ ದೃಷ್ಟಿ ಬಿತ್ತು, ನಿಮ್ಮ ಕುಟುಂಬ ಭಾವದ ಮೇಲೆ ದೃಷ್ಟಿ ಬಿತ್ತು, ಎರಡನೇ ಮನೆ ಮೇಲೆ. ಸೊ ಇವಾಗ ನಿಮಗೆ ಹಣಕಾಸು ಇಷ್ಟು ದಿವಸ ಬಿಲ್ ಆಗಿಲ್ಲ, ಹಣಕಾಸು ಕೊಟ್ಟಿದ್ದು ವಾಪಸ್ ಬಂದಿಲ್ಲ, ಕುಟುಂಬದಲ್ಲಿ ಏನು ಡೆವಲಪ್ಮೆಂಟ್ ಆಗಿಲ್ಲ, ನಮಗೆ ಗುರು ಭಾಗ್ಯದಲ್ಲಿದ್ದರೂ ಅಷ್ಟು ಅದೃಷ್ಟ ಕುಲಾಯಿಸಿಲ್ಲ ಅಂತಂದವ್ರಿಗೆ ಈ ವರ್ಷ ಕುಟುಂಬದಲ್ಲಿ ಒಳ್ಳೆಯದು, ಹಣಕಾಸಲ್ಲಿ ಇಂಪ್ರೂವ್ಮೆಂಟ್ ಖಂಡಿತ ಆಗುತ್ತೆ. ನೆಕ್ಸ್ಟ್ ಗುರು ದೃಷ್ಟಿ ಏನ್ ಮಾಡ್ತಾ ಇದೆ, ಗುರುದು ಸಪ್ತಮ ದೃಷ್ಟಿ ಧನುರಾಶಿ ಮೇಲೆ ಬೀಳ್ತಾ ಇದೆ. ನಿಮ್ ಕನ್ಯಾ ರಾಶಿಯವ್ರಿಗೆ ನಾಲ್ಕನೇ ಮನೆ ಆಯಿತು. ಸೊ ತಾಯಿಯಿಂದ ಲಾಭ ಇದೆ, ತಾಯಿಗೆ ಆರೋಗ್ಯ ವೃದ್ಧಿ ಇದೆ, ಅಥವಾ ನಿಮ್ಮ ಮಾನಸಿಕ ನೆಮ್ಮದಿ ಇದೆ. ಸೊ ಈಗ ಮಾನಸಿಕ ನೆಮ್ಮದಿ ಕನ್ಯಾ ರಾಶಿಯವರಿಗೆ ಹತ್ತು ಕೇರಳ ಮೂರು ಕಿಡಿಯಲ್ಲ, ಆರು ಕೇರಳ ಮೂರು ಕಿಡಿಯಲ್ಲ, ಆ ಥರ ಪರಿಸ್ಥಿತಿ ಇರೋರಿಗೆ ಖಂಡಿತ ಈ ವರ್ಷ ತಕ್ಕ ಮಟ್ಟಿಗೆ ಲಾಭ ಇದೆ. ಯಾಕಂದ್ರೆ ನಾಲ್ಕನೇ ಮನೆಗೆ ಗುರು ದೃಷ್ಟಿ ಬಿತ್ತು ಅಂದ್ರೆ ನಿಮ್ಗೆ ಸುಖ ನೆಮ್ಮದಿ ಕಾರಣ. ಸುಖ ನೆಮ್ಮದಿ ಯಾವಾಗ ಬರುತ್ತೆ? ಸ್ವಲ್ಪ ಹಣಕಾಸು ಬರೋದೆಲ್ಲ ಬಂದಾಗ, ಸಾಲಗಳು ತೀರಿದಾಗ. ಸೊ ಈ ವರ್ಷ ಅದಕ್ಕೆಲ್ಲ ಒಂದು ಚಾನ್ಸ್ ಇದೆ ಅಂತಾನೆ ಹೇಳ್ಬೋದು. ಕುಂಭರಾಶಿ ಮೇಲೆ ಒಂಬತ್ತನೇ ಮನೆ ದೃಷ್ಟಿ ಬೀಳ್ತಾ ಇರೋದ್ರಿಂದ ಆರನೇ ಮನೆ ಆಯ್ತು ನಿಮ್ಗೆ. ಸೊ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಆರೋಗ್ಯದಲ್ಲಿ ಚೇತರಿಕೆ ತಕ್ಕ ಮಟ್ಟಿಗೆ. ಇವಾಗ ನಿಮಗೆ ಆರನೇ ಮನೆ ಮೇಲೂ ಗುರು ದೃಷ್ಟಿ ಬಿತ್ತು, ನಾಲ್ಕರಲ್ಲೂ ಬಿತ್ತು, ಮತ್ತೆ ಎರಡರಲ್ಲೂ ಬಿತ್ತು. ಹಾಗಾಗಿ ಒಟ್ಟಾರೆ ತಗೊಂಡ್ರೆ ಕರ್ಮಸ್ಥಾನದಲ್ಲಿ ಗುರು ಬಂದಿರೋದ್ರಿಂದ ಗೌರವ ಕೀರ್ತಿ ಕೂಡ ಹೆಚ್ಚುತ್ತೆ. ಒಟ್ಟಾರೆ ನಿಮಗೆ ಗುರುವಿಂದ ಲಾಭನೇ ಇದೆ, ನಷ್ಟ ಏನೂ ಇಲ್ಲ. ಗುರುಗ್ರಹ ನಿಮಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಳ್ಳೆ ಫಲ ಕೊಡುತ್ತೆ ಕನ್ಯಾ ರಾಶಿಗೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಕೇತು ಒಂದೂವರೆ ವರ್ಷದಿಂದ ನಿಮ್ಮಲ್ಲೇ ಇದ್ದು ನಿಮ್ಮಲ್ಲಿ ವೈರಾಗ್ಯ, ಮನೇಲಿ ಇರೋಕ್ಕೆ ಬೇಜಾರು ಮಾಡ್ಬಿಟ್ಟಿತ್ತು. ಯಾಕಂದ್ರೆ ಯಾವುದು ನೀವು ಅನ್ಕೊಂಡಂಗೆ ನಡೀತಿಲ್ಲ. ನೋಡಿ, ಗುರು ಭಾಗ್ಯದಲ್ಲಿದೆ, ಎಲ್ಲ ಒಳ್ಳೇದಾಗ್ತಿದೆ ಅಂತಂದ್ರೂ ನಿಮ್ಗೆ ನೆಮ್ಮದಿ ಅಂತೂ ಅಷ್ಟಿರ್ಲಿಲ್ಲ. ಬಟ್ ಈಗ ಕೇತು ಬಿಡುಗಡೆ ಆಗ್ತಿರೋದ್ರಿಂದ ನಿಮ್ಗೆ ನೆಮ್ಮದಿ ಕೂಡ ಖಂಡಿತ ಸಿಗುತ್ತೆ. ಕೇತು ಹನ್ನೆರಡನೇ ಮನೆಯಲ್ಲಿ ನಿಮ್ಗೆ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ಕೂಡ ಮಾಡಿಸ್ತಾನೆ. ರಾಹು ಕೂಡ ಕುಂಭರಾಶಿಗೆ ಬರ್ತಾ ಇರೋದು, ಆರನೇ ಮನೆಗೆ ಬರ್ತಾ ಇರೋದ್ರಿಂದ ಗೌರವ ಕೀರ್ತಿನೂ ಹೆಚ್ಚಾಗುತ್ತೆ, ಕೆಲಸ ಕಾರ್ಯಗಳ ಅಭಿವೃದ್ಧಿನೂ ಹೆಚ್ಚಾಗುತ್ತೆ, ಶತ್ರುಗಳ ನಾಶನೂ ಆಗುತ್ತೆ. ಒಟ್ಟಾರೆ ಕನ್ಯಾ ರಾಶಿಯವರಿಗೆ ಈಗ ಪ್ಲಾನೆಟರಿ ಪೊಸಿಷನ್ ಎಲ್ಲಾರು ಅಂದ್ರೆ ಮೇಜರ್ ನಾಲ್ಕು ಗ್ರಹನು ತಕ್ಕ ಮಟ್ಟಕ್ಕೆ ಬಂದು ಒಳ್ಳೆ ಪೊಸಿಷನ್ ಕೂತಿದೆ. ಶನಿ ಏಳನೇ ಮನೆಯಲ್ಲಿ ಒಳ್ಳೇದೇ ಮಾಡ್ತಾನೆ. ಬಟ್ ಈಗ ನಾವೇನ್ ಮಾಡಬೇಕು, ಇನ್ನೆರಡು ವರ್ಷಕ್ಕೆ ಅಷ್ಟಮಕ್ಕೆ ಹೋಗುತ್ತೆ. ಸೊ ಇವಾಗಿಂದ ಅತಿ ಈಗ ಹತ್ತನೇ ಮನೆ ಹನ್ನೊಂದನೇ ಮನೆ ಗುರು ಎರಡು ವರ್ಷ ಚೆನ್ನಾಗಿದೆ. ಅದೇ ಎರಡು ವರ್ಷ ಆದ್ಮೇಲೆ ಅಷ್ಟಮಕ್ಕೆ ಶನಿ ಹೋಗುತ್ತೆ, ಮತ್ತೆ ಗುರು ವೇಗ ಬಂದಿರುತ್ತೆ. ಹಾಗಾಗಿ ನೀವು ಮತ್ತೆ ದೂರ ದೃಷ್ಟಿ ಇಟ್ಕೊಂಡು ಪ್ಲಾನ್ ಮಾಡಬೇಕು. ಈಗ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗ್ತಿದೆ ಅಂತ ಮತ್ತೆ ಸಾಲಕ್ಕೆ ಸಿಗಾಕೋಬೇಡಿ. ನಿಧಾನಕ್ಕೆ ಎರಡು ವರ್ಷದಲ್ಲಿ ಎಲ್ಲ ಸಾಲಗಳು ತೀರಿಸಿ ಲಾಂಗ್ ಟರ್ಮ್ಗೆ ಪ್ಲಾನ್ ಮಾಡಿದ್ರೆ ಕನ್ಯಾ ರಾಶಿಯವ್ರಿಗೆ ಎರಡೆರಡು ಕೆಲಸ ಅಟ್ ಎ ಟೈಮ್ ಮಾಡಕ್ ಹೋಗ್ಬಾರ್ದು. ಕನ್ಯಾ ರಾಶಿಯವರು ಇಲ್ಲೂ ದುಡ್ಡು ಬರುತ್ತೆ, ಅಲ್ಲಿಂದನೂ ಬರುತ್ತೆ, ಇಲ್ಲಿಂದನೂ ಬರುತ್ತೆ ಅಂತ ಎರಡು ಮೂರು ಕಡೆ ಪ್ಲಾನ್ ಮಾಡಿದಾಗ ಕಷ್ಟಕ್ಕೆ ಸಿಗಾಕೋತೀರಾ. ಸೊ ಒಂದೊಂದೇ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳಿ, ಸ್ವಲ್ಪ ಸೇವಿಂಗ್ಸ್ ಮಾಡ್ಕೊಳ್ಳಿ, ಗಮನ ಕೊಡಿ. ನಿಮಗೆ ಇವಾಗ ಬೇಕಾಗಿರೋದು ಅಂದ್ರೆ ಶಾಂತಿಗೆ ಬೇಕಾಗಿರೋದು ಶನಿ ಸಪ್ತಮದಲ್ಲಿರೋದು. ಅಂದ್ರೆ ವ್ಯಾಪಾರ ವ್ಯವಹಾರಗಳು ನಿಧಾನ, ಪತಿ ಪತಿ ಪತ್ನಿಯ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಬರುವಂತ ಅವಕಾಶಗಳು ಹೆಚ್ಚಾಗ್ಬಿಡುತ್ತೆ. ಸೊ ಕೆಲಸ ಕಾರ್ಯಕ್ಕೆ ತೊಂದರೆ ಆಗಲಿಲ್ಲ ಅಂದ್ರೂ ಆರೋಗ್ಯದ ದೃಷ್ಟಿಯಿಂದ ಶನಿ ಶಾಂತಿ ಅಗತ್ಯ ಇದೆ ಕನ್ಯಾ ರಾಶಿಯವರಿಗೆ.
ಶನಿಗೆ ಯಾವ ಥರ ಮಂತ್ರ ಬರುತ್ತೆ? ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರಗಳು ಹೇಳ್ಕೊಳೋದ್ರಿಂದ ಅಥವಾ ರಾಮರಕ್ಷಾ ಸ್ತೋತ್ರ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ, ಈ ಮಂತ್ರ ಹೇಳ್ಕೊಳೋದ್ರಿಂದ ಖಂಡಿತ ಕನ್ಯಾ ರಾಶಿಯವರಿಗೆ ಶನಿ ಶಾಂತಿ ಆಗುತ್ತೆ. ಅಥವಾ ಕಬ್ಬಿಣ ದಾನ ಕೊಡೋದು, ಎಳ್ಳು ದಾನ ಕೊಡೋದು, ಹನುಮಾನ್ ಚಾಲೀಸ ಹೇಳೋದು, ಹನುಮಂತನ ದೇವಸ್ಥಾನಕ್ಕೆ ಹೋಗೋದು, ಇದರಿಂದ ಖಂಡಿತ ಕನ್ಯಾ ರಾಶಿಯವರಿಗೆ ಒಳ್ಳೆ ಪರಿಹಾರನೇ ಆಗಿ ಅವ್ರಿಗೆ ಇನ್ನೆರಡು ವರ್ಷ ಅಂತೂ ತುಂಬ ಚೆನ್ನಾಗೇ ಇರುತ್ತೆ ಅಂತಲೇ ಹೇಳ್ಬೋದು. ಕಳೆದ ದಿನಗಳಿಗಿಂತ ಮುಂಬರುವ ದಿನಗಳು ಕನ್ಯಾ ರಾಶಿಗೆ ಚೆನ್ನಾಗಿದೆ. ಒಳ್ಳೆಯದಾಗಲಿ.